ರಸಗೊಬ್ಬರದ ಮೂಲಕ ಸಸ್ಯಗೆ ಒದಗಿಸುವ ಪೋಷಕಾಂಶಗಳು 14. ಪ್ರತಿಯೊಂದು ಪೋಷಕಾಂಶವು ಸಸ್ಯಗೆ ಹೇಗೆ ಉಪಯೋಗ ಎಂದು ನಿಮಗೆ ತಿಳಿದರೆ ಅದರ ಅಗತ್ಯಕ್ಕೆ ಅನುಗುಣವಾಗಿ ಯಾವ ರೀತಿಯ ರಸಗೊಬ್ಬರವನ್ನು ಬಳಸಬೇಕು ಎಂದು ನಿಮಗೆ ಅರ್ಥವಾಗುತ್ತದೆ. Carbon, ಹೈಡ್ರೋಜನ್, ಆಕ್ಸಿಜನ್ ಆದ ಮೇಲೆ ರಸಗೊಬ್ಬರದ ರೂಪದಲ್ಲಿ ನಾವು ಸಸ್ಯಗೆ ಒದಗಿಸುವ ಪೋಷಕಾಂಶಗಳು NPK, nitrogen, ಭಾಸ್ವರ, ಪೊಟ್ಯಾಶ್. ಈ ಪೋಷಕಾಂಶಗಳು ಸಸ್ಯಗೆ ಬಲವಾಗಿರಲು ಉಪಯೋಗಪಡುತ್ತದೆ. ನೈಟ್ರೋಜನ್ ಸಸ್ಯವು ಮೊಳಕೆ ಹಿಡಿದ ಮೇಲಿನಿಂದ ಕೊಯ್ಲು ಮಾಡುವವರಿಗೆ ಎಲ್ಲ ರೀತಿಯ ಉಪಯೋಗಕರವಾಗಿರುತ್ತದೆ. ಈ ನೈಟ್ರೋಜನ್ ಸೂರ್ಯನ ಬೆಳಕಿನಿಂದ ಸಸ್ಯ ಆಹಾರವನ್ನು ತಯಾರಿಸಲು ವಿಶೇಷವಾಗಿ ಉಪಯೋಗಕರವಾಗಿರುತ್ತದೆ. ಬೇರುಗಳು ಬಲವಾಗಿ ಬೆಳೆಯಲು, ಎಲೆಗಳು ಮತ್ತು ಚಿಗುರುಗಳು ಬೆಳವಣಿಗೆ ಭಾಸ್ವರ ತುಂಬಾ ಉಪಯೋಗಕರವಾಗುತ್ತದೆ. ಸಸ್ಯದ ರೋಗ ನಿರೋಧಕ ಶಕ್ತಿಯನ್ನು ಅಭಿವೃದ್ಧಿಪಡಿಸಲು ಮತ್ತು ನೀರಿನ ಕೊರತೆಯನ್ನು ತಡೆಗಟ್ಟಲು ಮತ್ತು ಉತ್ತಮ ಗುಣಮಟ್ಟದ ಇಳುವರಿಯನ್ನು ಪಡೆಯಲು ಉಪಯುಕ್ತವಾದ ಪೊಟ್ಯಾಶ್. ಇಂತಹ ಆಸಕ್ತಿದಾಯಕ ವಿಷಯಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.